ಇದು ಮಹದೇಶ್ವರ ಸ್ವಾಮಿ ತಪಸ್ಸು ಮಾಡಿದ ಪುಣ್ಯಸ್ಥಳ. ಮರಡಿಗುಡ್ಡ ಎಂದೇ ಖ್ಯಾತಿಯಾಗಿ ಹಸಿರಿನಿಂದ ಕಂಗೊಳಿಸುತ್ತಾ ಪ್ರವಾಸಿ ತಾಣವಾಗಿದೆ. ಆದರೆ ಈ ಸಸ್ಯ ಕಾಶಿ ಈಗ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ತುತ್ತಾಗಿ ಪಾಳು ಬಿದ್ದಿದೆ. ಏನಿದು ಸ್ಟೋರಿ ನೋಡ್ಕೊಂಡು ಬನ್ನಿ.
ಇದು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ಪಟ್ಟಣದಲ್ಲಿರುವ ಮರಡಿಗುಡ್ಡ. ಕೋಟ್ಯಾಂತರ ಜನರ ಆರಾಧ್ಯ ದೈವ ಮಲೆ ಮಹದೇಶ್ವರರು ಮಂಡಿಯೂರಿ ತಪೋಗೈದ್ರು ಎಂಬ ನಂಬಿಕೆ ಇರುವ ಸ್ಥಳ. ಮರಡಿಗುಡ್ಡದಲ್ಲಿ ಅಭಿವೃದ್ಧಿ ಮರೀಚಿಕೆ, ನಿರ್ವಹಣೆ ಇಲ್ಲದೆ ಹಾಳಾದ ಪಾರ್ಕ್. ಬೋಳುಗುಡ್ಡವಾಗಿದ್ದ ಈ ಸ್ಥಳವನ್ನ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿದ್ದ ಏಡುಕುಂಡಲ ಅವರ ನೇತೃತ್ವದಲ್ಲಿ ನೂರಾರು ಗಿಡಗಳನ್ನ ನೆಟ್ಟು ಬೆಳೆಸಿದ್ರು. ವಾಯು ವಿಹಾರಿಗಳಿಗೆ ಅನುಕೂಲಕ್ಕೆ ವಾಕಿಂಗ್ ಪಾತ್ ನಿರ್ಮಿಸಿದ್ರು. ಜೊತೆಗೆ ಮಲೆ ಮಹದೇಶ್ವರ ವನ್ಯಧಾಮ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಸಾಹಸ ಕ್ರೀಡೆಗಳಿಗಾಗಿ ಜಿಪ್ಲೈನ್ ಅಳವಡಿಸಿ ಪ್ರವಾಸಿ ಕೇಂದ್ರವಾಗಿ ಮಾರ್ಪಡಿಸಿದ್ರು. ಆದ್ರೆ ಇದೀಗ ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದ ಗಿಡಮರಗಳು ಒಣಗಿವೆ, ಜಿಪ್ಲೈನ್ ಸ್ಥಗಿತ ಆಗಿದೆ, ವ್ಯಾಯಾಮ ಸಲಕರಣೆಗಳು ತುಕ್ಕು ಹಿಡಿದಿವೆ.
ನಮ್ಮ ಕೊಳ್ಳೇಗಾಲದಲ್ಲಿ ಕಿರೀಟ ಇದ್ದಂಗೆ ಈ ಮರಡಿಗುಡ್ಡ ಇದೆ. ಇಲ್ಲಿ ಬಹಳ ಹೆಚ್ಚಿನ ರೀತಿಯಲ್ಲಿ ಔಷಧಿ ಸಸ್ಯಗಳಿವೆ. ಜಿಪ್ಲೈನ್ ಎಲ್ಲ ಸ್ಟಾಪ್ ಆಗಿದೆ. ಏಡುಕುಂಡಲ ಅವರು ಬಹಳ ಅದ್ಭುತವಾಗಿ ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದಾರೆ. ನಮಗೆಲ್ಲ ಭಾಳ ಚೆನ್ನಾಗಿ ಖುಷಿ ಆಯಿತು. ದಯವಿಟ್ಟು ಅಧಿಕಾರಿಗಳು ಇದನ್ನು ಗಮನ ಹರಿಸಿ ಅದನ್ನು ಉಳಿಸ್ಕೊಳ್ಳೋ ದಿಕ್ಕಿಗೆ ಅಧಿಕಾರಿಗಳು, ನಾವು, ರಾಜಕಾರಣಿಗಳು, ಹಲವಾರು ತಜ್ಞರು ಹಾಗೂ ಎಲ್ಲರೂ ಕೂಡ ಸಹಕ ಸಹಕರಿಸಬೇಕು.
ಹಸಿರಿನಿಂದ ಕಂಗೊಳಿಸುತ್ತಾ ಪ್ರವಾಸಿಗರನ್ನ ಕೈಬೀಸಿ ಕರೀತಾ ಇದ್ದ ಮರಡಿಗುಡ್ಡ ಬೆಳಗಿನ ವಾಯುವಿಹಾರಕ್ಕೆ ಹೇಳಿ ಮಾಡಿಸಿದ ಜಾಗವಾಗಿತ್ತು. ಪ್ರಶಾಂತ ವಾತಾವರಣ ಬಯಸಿ ಬರುವ ಜನರು ನೆಮ್ಮದಿಯಿಂದ ಕಾಲ ಕಳೀತಾ ಇದ್ರು. ಈಗ ಇದೆಲ್ಲವೂ ಮರೀಚಿಕೆಯಾಗಿದೆ.
ಮೇಂಟೈನ್ ಮಾಡೋಕ್ಕೆ ಬರೋದಿಲ್ಲ, ಇದನ್ನು ಉಳಿಸ್ಕೊಳ್ಬೇಕು ಅನ್ನೋ ಕಾನ್ಸೆಪ್ಟ್ ಇಲ್ಲ. ಮೊದಲೆಲ್ಲ ಎಲ್ಲೋ ಕೆಟ್ಟ ಗಾಳಿನಲ್ಲಿ ವಾಕಿಂಗ್ ಮಾಡ್ತಿದ್ದಂಥ ಜನ ಈ ಒಂದು ಗಿಡ ನೆಟ್ಟು ಇದೊಂದು ಪ್ರಕೃತಿ ಸೃಷ್ಟಿ ಆದಮೇಲೆ ಬೆಳಿಗ್ಗೆ ಎದ್ದಾಯಿತು ಅಂತಂದರೆ ದುಡ್ಡು ಕೊಟ್ಟು ವಾಕ್ ಮಾಡೋಕ್ಕೆ ಬರೋರು, ಬಂದು ಕೂತ್ಕೊಂಡು ಭಾಳ ಮನಸ್ಸಾಂತಿಯಿಂದ ಅಲ್ಲಿ ಒಂದುಗಳು ಕೂತು ಹೋಗೋರು. ಇವತ್ತು ನೋಡಿ ಅಲ್ಲಿ ಶೌಚಾಲಯಗಳಿರ್ಬೋದು ಅಥವಾ ಎಲ್ಲ ಬೆಂಚ್ಗಳು ಮುರಿದೋಗಿವೆ. ಏನು ಅಲ್ಲಿ ಉಳಿದಿದೆ ಅಂತಕ್ಕಂಥದ್ದು ಇನ್ನೊಂದು ಆರು ತಿಂಗಳು ಈ ವಯ ಏನಾದ್ರು ಉಳ್ಕೊಂಡ್ಬಿಟ್ರೆ ಏನೇನೋ ಅಲ್ಲಿ ಉಳಿಯೋದೇ ಇಲ್ಲ.
ಕೊಳ್ಳೇಗಾಲದಲ್ಲಿ ಉದ್ಯಾನವನಗಳ ಕೊರತೆಯನ್ನ ಅಲ್ಪ ಮಟ್ಟಿಗಾದರೂ ನೀಗಿಸಿದ್ದ ಮರಡಿಗುಡ್ಡಕ್ಕೆ ಮತ್ತೆ ಕಾಯಕಲ್ಪ ನೀಡುವ ಅಗತ್ಯವಿದೆ. ನಿರ್ವಹಣೆ ಮತ್ತು ಮೂಲಸೌಕರ್ಯ ಕೊರತೆ ನೀಗಿಸುವತ್ತ ಕ್ರಮ ವಹಿಸಬೇಕಾಗಿದೆ. S M Nandish, news eighteen, Chamarajanagar.
ಇದು ತಾಲೂಕು ಆಸ್ಪತ್ರೆ. ಎಂದಿನಂತೆ ಆಸ್ಪತ್ರೆ ಹೊರ ರೋಗಿಗಳು ಬಂದಿದ್ರು, ಕೆಲವು ಒಳ ರೋಗಿಗಳು ಚಿಕಿತ್ಸೆ ಪಡಿತಿದ್ರು. ಆದ್ರೆ ಆಸ್ಪತ್ರೆ ಆವರಣದಲ್ಲಿ ನಡೆದ ಆ ಒಂದು ಘಟನೆ ಎಲ್ಲರನ್ನ ಬೆಚ್ಚಿ ಬೀಳಿಸಿತು. ಅನಾಹುತ ಅನಾಹುತ ಅಂತ ಜನ ಬೆಚ್ಚಿ ಬಿದ್ರು. ಅಲ್ಲಿ ಆಗಿದ್ದೇನು, ಈ ಸ್ಟೋರಿ ನೋಡ್ಕೊಂಡು ಬನ್ನಿ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಸೋರಿಕೆ. ಚಿಂಚೋಳಿ ತಾಲೂಕು ಆಸ್ಪತ್ರೆಯಲ್ಲಿ ಘಟನೆ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕು ಆಸ್ಪತ್ರೆಯಲ್ಲಿ ದೊಡ್ಡ ಅವಘಡವೊಂದು ತಪ್ಪಿದೆ. ಆಸ್ಪತ್ರೆ ಆವರಣದಲ್ಲಿ ಆಕ್ಸಿಜನ್ ಘಟಕದಲ್ಲಿ ಅನಿಲ ಸೋರಿಕೆಯಾಗಿ ಕೆಲ ಹೊತ್ತು ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ವಿಷಯ ತಿಳಿತಾ ಇದ್ದಂತೆ ಚಿಕಿತ್ಸೆ ಪಡಿತಾ ಇದ್ದ ರೋಗಿಗಳನ್ನ ಆಸ್ಪತ್ರೆ ಸಿಬ್ಬಂದಿ ಹೊರಕ್ಕೆ ಕರೆತಂದ್ರು. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಟೆಕ್ನಿಕಲ್ ಟೀಮ್ ಮತ್ತು ಅಗ್ನಿಶಾಮಕ ದಳ ಸಿಬ್ಬಂದಿ ಪರಿಶೀಲಿಸಿ ಅನಿಲ ಸೋರಿಕೆಯನ್ನ ತಡೆಗಟ್ಟಿದ್ರು.
ಆಕ್ಸಿಜನ್ ಪ್ಲಾಂಟು ಅದೇನೋ ಲೀಕೇಜ್ ಆಗ್ಲಕತ್ತ ಅಂತೇಳಿ ಎಲ್ಲ ಸಿಬ್ಬಂದಿಗಳು ಹೇಳಿದ್ರು. ಎಲ್ಲ ಪೇಷಂಟ್ ಹೊರಗೆ ಕಳ್ಸಿದ್ರು. ಒಂದು ಗಂಟೆ ಎರಡು ಗಂಟೆ ಕುಂತೇವಿ. ಕುಂತು ಆಮೇಲೆ ಟ್ರೀಟ್ಮೆಂಟ್ ಪ್ರಾರಂಭ ಮಾಡ್ಯಾರ. ಟ್ರೀಟ್ಮೆಂಟ್ ಕೊಡ್ಲಕತ್ತಾರ. ಈಗ ಅದ್ರ ಬಗ್ಗೆ ಮತ್ತು ಮೆಕ್ಯಾನಿಕಲ್ ಕರೆದು ಮುಂದಿನ ಕ್ರಮ ತಗೊಳ್ಕ.
ಆ, ಮುಂಜಾನೆ ಹತ್ತು ಗಂಟೆಗೆ ನಮ್ಮ ಲಿಕ್ವಿಡ್ ಆಕ್ಸಿಜನ್ ಪ್ಲಾಂಟ್ ಟ್ಯಾಂಕ್ ಇಲ್ಲಿಂದ ಸ್ವಲ್ಪ ಸೌಂಡ್ ಬಂತು. ಆ, ಪಕ್ಕದಲ್ಲೇ ನನ್ನ ಮನೆ ಇದೆ, ಒಂದು ಇಪ್ಪತ್ತು ಫೀಟ್ ದೂರ ಅಲ್ಲಿಂದು. ಸೌಂಡ್ ಬರೋ ತಕ್ಷಣ ಹೊರಗೆ ಬಂದು ನೋಡಿದ್ದೀನಿ. ಅಲ್ಲಿ ಸ್ವಲ್ಪ ಲಿಕ್ವಿಡ್ ಡ್ರೈನ್ ಆಗ್ತಾ ಇತ್ತು. ಸೇಫ್ಟಿ ಫೀಚರ್ ಅಂತಂದು, ಪ್ರಿಕಾಷನ್ಸ್ ಅಂತಂದು ನಾನು ಫೈರ್ ಬ್ರಿಗೇಡ್ ಮತ್ತು ನಮ್ಮವರಿಗೆ ಪೊಲೀಸ್ ಪರ್ಸ್ನಲ್ಗೆ ಕಾಲ್ ಮಾಡಿದ್ದೀನಿ. ಅವರು ಭೀ ಹೆಲ್ಪಿಗೆ ಬಂದಿದ್ದರು. ಆ ತನಕ ನಾನು ನಮ್ಮ ಹಾಸ್ಪಿಟಲ್ ಲಕ್ಷಿಗೆಲ್ಲ ಪ್ರಿಕಾಷನ್ಸ್ ಮೇಜರ್ ಅಂತಂದು ಮತ್ತು ಕ್ವಾರ್ಟರ್ಸ್ದವರಿಗೆ ಎಲ್ಲರಿಗೆ ಇವ್ಯಾಕ್ಯುಯೇಟ್ ಮಾಡಿದ್ದೀನಿ.
ಚಿಂಚೋಳಿ ತಾಲೂಕು ಆಸ್ಪತ್ರೆಯಲ್ಲಿ ಆರು ಕೆಎಲ್ ಸಾಮರ್ಥ್ಯದ ಆಕ್ಸಿಜನ್ ಘಟಕವಿದ್ದು, ಕಳೆದ ಎರಡು ದಿನಗಳ ಹಿಂದೆ ಘಟಕಕ್ಕೆ ಆಕ್ಸಿಜನ್ ತುಂಬಿಸಲಾಗಿತ್ತು. ಅದಾದ ಬಳಿಕ ಆಕ್ಸಿಜನ್ ಘಟಕದಲ್ಲಿ ಒತ್ತಡ ಹೆಚ್ಚಾಗಿದೆ. ಆಗ ಎಬಿಸಿ ವಾಲ್ ಎಂಬ ಸೇಫ್ಟಿ ವಾಲ್ ಅಳವಡಿಸಿದ್ದು, ಎ ವಾಲ್ ಓಪನ್ ಆಗಿ ಆಕ್ಸಿಜನ್ ಹೊರಬಂದಿದೆ. ಆಕ್ಸಿಜನ್ ಪ್ರೆಷರ್ ಹೆಚ್ಚಾದಂತೆಲ್ಲ ಎಬಿಸಿ ವಾಲ್ ಮೂಲಕ ಅನಿಲ ಹೊರಹೋಗೋದು ಸಾಮಾನ್ಯ. ಯಾರು ಕೂಡ ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂತ ಡಿಎಚ್ಒ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಟ್ಯಾಂಕ್ ಸಾರ್ವಜನಿಕ ಆಸ್ಪತ್ರೆ ಚಿಂಚೋಳಿಯಲ್ಲಿ ಎರಡು ದಿನದ ಹಿಂದೆ ತುಂಬಲಾಗಿತ್ತು. ಒಮ್ಮೆ ಲಿಕ್ವಿಡ್ ಆಕ್ಸಿಜನ್ ಟ್ಯಾಂಕಲ್ಲಿ ತುಂಬಿದಾಗ ಅದರಲ್ಲಿ ಪ್ರೆಷರ್ ಬಿಲ್ಟಪ್ ಆಗ್ತಾ ಹೋಗ್ತದೆ. ಪ್ರೆಷರ್ ಅನುಗುಣವಾಗಿ ಆ ಸೇಫ್ಟಿ ವಾಲ್ವ್ಸ್ಗಳು ಆಟೋಮೆಟಿಕ್ ಓಪನ್ ಆಗ್ತಾ ಇರ್ತವೆ. ಓಪನ್ ಆದಾಗ ಅದರಿಂದ ಸ್ವಲ್ಪ ನಾಯ್ಸ್ ಬಂದು ಬಂದುಬಿಡ್ತದೆ. ಆಮೇಲೆ ಒಳಗಿನ ಪ್ರೆಷರ್ ರಿಲೀಸ್ ಆಗ್ತಾ ಹೋಗ್ತದೆ. ಯಾವುದೇ ಆತಂಕ ಪಡುವ ಅಗತ್ಯವಿಲ್ಲ, ಯಾವುದೇ ಭಯದ ಭಯ ಪಡುವಂಥ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ತಿಳಿಸ್ತಾ ಇದ್ದೇನೆ.
ಒಟ್ನಲ್ಲಿ ಆಕ್ಸಿಜನ್ ಸೋರಿಕೆಯಿಂದ ಕೆಲಕಾಲ ರೋಗಿಗಳು ಭಯಗೊಂಡಿದ್ದಂತೂ ನಿಜ. ಈಗ ಯಾವುದೇ ತೊಂದರೆ ಇಲ್ಲದೆ ಎಂದಿನಂತೆ ಚಿಕಿತ್ಸೆ ಮುಂದುವರಿತಾ ಇದೆ. Arun Kumar Kadam, news eighteen, Kalaburagi.